Hello friends, welcome to my channel. Aase ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಪೊಲೀಸ್ ಸ್ಟೇಷನ್ನಲ್ಲಿ ನಡೆದಿದ್ದೆಲ್ಲ ವಿಡಿಯೋ ಮಾಡಿಕೊಂಡು ಆ ಮನೋಜಂಗೆ ಒಂದು ಬುದ್ಧಿ ಕಲಿಸ್ಬೇಕು ಅಂಥೇಳಿ ಮನೆಗೆ ಬರ್ತಾನೆ. ಸೂರ್ಯ ಮನೆ ಹೊರಗಡೆ ಕಾರ್ ನಿಂತಿದ್ನ ನೋಡಿ, ಓ ಮನೋಜ ಆಲ್ರೆಡಿ ಮನೆಗೆ ಬಂದಿದ್ದಾನೆ, ಈಗ ಹಬ್ಬ ಶುರು ಮಾಡೋದೆ ಅಂತ ಹೇಳಿ ಒಳಗಡೆ ಬಂದು ಮನೆಯ ಬಾಗ್ಲನ್ನು ಹಾಕ್ತಾನೆ ಸೂರ್ಯ. ಆಗ ಸೂರ್ಯನ ತಂದೆ ಕೇಳ್ತಾರೆ, ಯಾಕೋ ಸೂರ್ಯ ಒಳಗಡೆ ಬರ್ತಾ ಬರ್ತಾ ಇದ್ದಾಗೆ ಮನೆ ಬಾಗ್ಲನ್ನು ಹಾಕ್ತಾ ಇದೀಯಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಹೌದು ಒಂದು ಪಿಕ್ಚರ್ ಶೂಟಿಂಗ್ ಮಾಡ್ಕೊಂಡಿದ್ದೀನಿ, ಅದನ್ನ ಪ್ಲೇ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ ಅಂತೇಳಿ ಹೇಳ್ತಾನೆ. ಆಗ ಸೂರ್ಯ ಅವ್ರ ತಂದೆ ರಂಗನಾಥ್ ಕೇಳ್ತಾರೆ, ಏನೋ ಸೂರ್ಯ ಏನೋ ನೀನು ಹೇಳ್ತಿದ್ಯಾ ಅಂತ ಹೇಳಿ ಕೇಳ್ತಾರೆ. ಅದಕ್ಕೆ ಸರಿಯಾಗಿ meena ಅವ್ರು ಅಲ್ಲಿಗೆ ಬಂದು, ನೀವು ಚೇತನ್ ಅವ್ರಿಗೆ ಕಬೋರ್ಡ್ ತೆಕ್ಕೊಟ್ರಾ ರೀ ಅಂತ ಹೇಳಿ ಕೇಳ್ತಾರೆ. ಆಗ ಸೂರ್ಯ ಹೇಳ್ತಾರೆ, ಹೌದು ಹೌದು ತೆಕ್ಕೊಟ್ಟೆ ಅಂತೇಳಿ ಹೇಳ್ತಾರೆ. ಹೌದು ಹೌದು ನಾವು ತಗೊಂಡಿರೋ ಅಂಗಡಿಯಲ್ಲಿ ಫ್ರಿಜ್ಜು, ವಾಷಿಂಗ್ ಮಿಷನ್, AC ಎಲ್ಲ ಇತ್ತು ಅಂತೇಳಿ ಹೇಳ್ತಾರೆ. ಆಗ meena ಕೇಳ್ತಾರೆ, ಎಲ್ಲ ಸಾಮಾನನ್ನು ತಗೊಂಡ್ರಾ ರೀ ಅಂಥೇಳಿ ಕೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅಲ್ಲ ಕಣೆ ಅದನ್ನೆಲ್ಲ ಮನೋಜ ಮಾರ್ದೆ ಅಂತ ಹೇಳಿದ್ನಲ್ಲ, ಅದನ್ನ ಹೇಗೆ ಅಂತ ತಿಳ್ಕೊಂಬಂದಿದ್ದೀನಿ ಅಂತೇಳಿ ಹೇಳ್ತಾನೆ. ಆಗ ಮನೆಯವ್ರಿಗೆಲ್ಲ ಶಾಕ್ ಆಗುತ್ತೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಏನು ಸೂರ್ಯ ನೀನು ಹೇಳೋದೊಂದು ತಾಳೆನೇ ಆಗ್ತಾ ಇಲ್ವಲ್ಲ, ಸರಿಯಾಗಿ ಮಾತಾಡು ಅಂತೇಳಿ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ನೀವು ನಂಗೊಂದು ಸಹಾಯ ಮಾಡಿ, ಆ ದೊಡ್ಡ ಬಿಸ್ನೆಸ್ ಮ್ಯಾನ್ ಮತ್ತು ಸಕ್ಕರೆನ ಹೊರಗಡೆ ಬರೋಕೆ ಹೇಳಿ ಎಲ್ಲರ ಮುಂದೆ ಹೇಳ್ತೀನಿ ಅಂತೇಳಿ ಹೇಳ್ತಾನೆ. ಹಾಗೆ ಏ meena ನೀನು ಹೋಗಿ ಸೋನ್ಪುಪುಡಿ ಮತ್ತು ರವಿನ ಕರ್ಕೊಂಬ ಅಂತೇಳಿ ಹೇಳ್ತಾನೆ ಸೂರ್ಯ. ಆಯಿತು ಅಂತ ಹೇಳಿ meena ರವಿ ಮತ್ತು ಸೋನ್ಪಪುಡಿನ ಕರ್ಕೊಂಬರ್ತಾರೆ. ಹಾಗೆ ರಂಗನಾಥ್ ಅವರು ಮನೋಜ್ ಮತ್ತು ಶಾಂತಿಯನ್ನು ಬರಲಿಕ್ಕೆ ಹೇಳ್ತಾರೆ. ಏನಕ್ಕೆ ನೀವು ಕರಿತಾ ಇದ್ದೀರಾ ಅಂತ ಹೇಳಿ ಶಾಂತಿ ಹೊರಗಡೆ ಬಂದು ರಂಗನಾಥ್ನ ಕೇಳ್ತಾ ಇರಬೇಕಾದ್ರೆ ಸೂರ್ಯ ಟಿವಿನ ಆನ್ ಮಾಡ್ತಾರೆ. ಅದು ಅಲ್ಲದೆ ಸೂರ್ಯಗೇನೋ ಹೇಳೋಕಿದೆಯಂತೆ ಅಂಥೇಳಿ ಹೇಳ್ತಾರೆ ರಂಗನಾಥ್. ಶಾಂತಿ ಏನಾಯಿತು, ಟಿವಿಲಿ ಏನು ನೋಡೋಕಿದೆ ಅಂತ ಹೇಳ್ತಾಳೆ. ಅದೇ ರೀತಿಲಿ ಮನೋಜ್ ಏನೋ ಒಳ್ಳೆ ಪೊಲೀಸಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾರಲ್ಲ ಆ ಥರ ಏನೋ ನೀನು ಹೇಳ್ತಾ ಇದೀಯಾ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ದೊಡ್ಡ ದೊಡ್ಡ ಪೊಲೀಸೆಲ್ಲ ನಿಮಗೆ ತಾನೇ ಗೊತ್ತಿರೋದು, ನಮಗೆಲ್ಲ ಗೊತ್ತಿರುತ್ತಾ ಅಂತೇಳಿ ಹೇಳ್ತಾನೆ. ಶಾಂತಿ ರಂಗನಾಥ್ ಹತ್ರ ಕೇಳ್ತಾರೆ, ಏನು ಬೆಳಬೆಳಗ್ಗೆನೆ ಸೂರ್ಯ ಕುಡ್ಕೊಂಡು ಮನೆಗೆ ಬಂದಿದ್ದಾನ ಅಂಥೇಳಿ. ಅದಕ್ಕೆ ರಂಗನಾಥ್ ಅವ್ರು ಹೇಳ್ತಾರೆ, ಸೂರ್ಯ ಏನು ಮಾತಾಡ್ತಾ ಇದೀಯಾ ನೀನು, ಸರಿಯಾಗಿ ಮೊದಲು ಮಾತಾಡು, ಬಿಡಿಸಿ ಹೇಳು ಅಂತೇಳಿ ಹೇಳ್ತಾರೆ. ಆಗ ಸೂರ್ಯ ಕೇಳ್ತಾನೆ, ಈ ಮನೋಜ್ಗೆ 4 ಲಕ್ಷ ಬಂತು ಅಂತ ಹೇಳಿದ್ರಲ್ಲ, ಅದು ಎಲ್ಲಿಂದ ಬಂತು ಗೊತ್ತಾ ಅಂಥೇಳಿ ಕೇಳ್ತಾನೆ. ಆಗ ಶಾಂತಿ ಮತ್ತು ಮನೋಜ್ ಗಾಬರಿ ಆಗ್ತಾರೆ. ಅದೇ ರೀತಿಯಲ್ಲಿ ರಂಗನಾಥ್ ಅವರು 4 ಲಕ್ಷನ, ಅದ್ಯಾವ 4 ಲಕ್ಷನೋ ಅಂತೇಳಿ ಪ್ರಶ್ನೆ ಮಾಡ್ತಾರೆ ಸೂರ್ಯಗೆ. ಸೂರ್ಯ ಹೇಳ್ತಾನೆ, ಅದೇ ಅಪ್ಪ ಅವತ್ತು ನಾವು ಊಟ ಮಾಡಬೇಕಾದ್ರೆ 4 ಲಕ್ಷ ರೂಪಾಯಿ ಬಗ್ಗೆ ಮಾತಾಡ್ತಾ ಇದ್ವಲ್ಲ, ಅದು ಅಲ್ಲದೆ ಈ 10,000 ರೂಪಾಯಿ ಕಮಿಷನ್ ಅಂತ ಹೇಳಿ ಸಕ್ಕರೆಗೆ ಬೇರೆ ಮನೋಜ ಕೊಟ್ಟನಲ್ಲ, ಆ ವಿಷಯದ ಬಗ್ಗೆ ಮಾತಾಡ್ತಿದ್ದೀನಿ ಅಂತೇಳಿ ಹೇಳ್ತಾನೆ ಸೂರ್ಯ.
ಆಗ ರೋಹಿಣಿ ಅವ್ರು ಹೇಳ್ತಾರೆ, ಇದೇನಿದು ಪ್ರಶ್ನೆ ಹೀಗೆ ಕೇಳ್ತಾ ಇದ್ದೀರಾ, ಅದೆಲ್ಲ ಅವರು ಅಂಗಡಿನಲ್ಲಿ ಐಟಮ್ ಸೇಲ್ ಮಾಡಿ ಬಂದಿರೋ ಲಾಭದ ದುಡ್ಡದು ಅಂಥೇಳಿ ರೋಹಿಣಿ ಅವ್ರು ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಓಹೋ ಹೋ ಹೋ, AC fan fridge ಎಲ್ಲ ಮಾರಿ ಬಂದಿರೋ ದುಡ್ಡಲ್ವಾ ಅದು ಅಂತೇಳಿ ಹೇಳ್ತಾನೆ. ಆಗ ಶಾಂತಿ ರಂಗನಾಥ್ ಹೇಳ್ತಾರೆ, ಏನ್ರಿ ಇವನ್ಗೆ ಅವಾಗವಾಗ ಮರ್ವಿನ ರೋಗ ಬರುತ್ತಾ ಹೇಗೆ ಅಂಥೇಳಿ ಹೇಳ್ತಾಳೆ. ಅದು ಅಲ್ಲದೆ ಏ meena, ನಿನ್ನ ಗಂಡನ ನೀನು ಸರಿಯಾದ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಸರಿಯಾದ ಡಾಕ್ಟ್ರಿಗೆ ತೋರಿಸು ಅಂತೇಳಿ ಶಾಂತಿ ಬೈತಾಳೆ. ಆಗ ಸೂರ್ಯ ಹೇಳ್ತಾನೆ, ಹಾಸ್ಪಿಟಲ್ಗೆ ತಾನೇ ಸಕ್ಕರೆ, ಹೋಗೋಣ ಹೋಗೋಣ, ಅದಕ್ಕಿಂತ ಮುಂಚೆ ಒಂದು ಸೂಪರ್ ಆಗಿರೋ ಮೂವಿ ರಿಲೀಸ್ ಆಗಿದೆ, ಅದನ್ನ ನೋಡ್ಕೊಂಡು ಹೋಗೋಣ ಆಯಿತಾ ಅಂಥೇಳಿ ಹೇಳ್ತಾನೆ. ಆಗ ಶ್ರುತಿ ಅವ್ರು ಹೇಳ್ತಾರೆ, ಓ ಎಲ್ಲರೂ ಸೇರಿ ಮೂವಿಗೆ ಹೋಗ್ತಾ ಇದ್ದೀವಾ, ಅದಕ್ಕೆ ಬರೋಕ್ಕೆ ಹೇಳಿದ್ದು ಅಂಥೇಳಿ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಮೂವಿನ ನೋಡೋಕ್ಕೆ ಥಿಯೇಟರ್ಗೇನು ಹೋಗಬೇಕಾಗಿಲ್ಲ, ಮೂವಿ ನನ್ನ ಮೊಬೈಲಲ್ಲೇ ಇದೆ ಅಂತ ಹೇಳಿ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಸೂರ್ಯ ಅವರೇ ಈ ಥರ ಪೈರಸಿ ಮೂವಿನೆಲ್ಲ ಮೊಬೈಲಲ್ಲಿ ನೋಡೋದು ತಪ್ಪು, ಅದು ಅಲ್ಲದೆ ಇಂಡಸ್ಟ್ರಿಯವರು ಎಷ್ಟು ದುಡ್ಡು ಹಾಕಿ ಮೂವಿ ಮಾಡಿರ್ತಾರೆ, ಈ ಥರ ಮಾಡಬಾರ್ದು ಅಂತೇಳಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಏ ಸೋನ್ ಪಪ್ಡಿ, ಈ ಮೂವಿನ ಬೇರೆ ಯಾರೋ ರೆಕಾರ್ಡ್ ಮಾಡಿದ್ದಲ್ಲ, ನಾನೇ ರೆಕಾರ್ಡ್ ಮಾಡಿದ್ದು, ಈ ಮೂವಿನ ನೋಡೋ ಕಂಪ್ಲೀಟ್ ರೈಟ್ ನನ್ನ ಹತ್ರ ಇದೆ ಅಂತೇಳಿ ಹೇಳ್ತಾನೆ. ಆಗ ರವಿ ಕೇಳ್ತಾನೆ, ನೀನು ಯಾವಾಗಿಂದಲೋ ಮೂವಿ ಎಲ್ಲ ಶೂಟಿಂಗ್ ಮಾಡೋಕೆ ಕಲ್ತಿದ್ಯಾ ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಲೋ ರವಿ, ನಾನು ಕಣ್ಣಾರೆ ಕಂಡಿದ್ನ ಯಾರಿಗಾರು ಹೇಳಿದ್ರೆ ಯಾರೂ ನನ್ನನ್ನು ನಂಬಲ್ಲ, ಅದಕ್ಕೆ ನಾನು ಈ ಸರ್ತಿ ರೆಕಾರ್ಡ್ ಮಾಡಿ ಪ್ರೂಫ್ ಸಮೇತವಾಗಿ ಬಂದಿದ್ದೀನಿ ಅಂತೇಳಿ ಹೇಳ್ತಾನೆ. ಹಾಗೆ ಸೂರ್ಯ ಮೊಬೈಲ್ ಮತ್ತು ಟಿವಿನ ಪೇರ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಆಗ meena, ರೀ ನೀವು ಯಾವುದ್ರ ಬಗ್ಗೆ ಹೇಳೋಕೆ ಹೊರಟಿದ್ದೀರಾ ಅಂತೇಳಿ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಇನ್ಯಾರ ಬಗ್ಗೆ, ಈ ದೊಡ್ಡ ಬಿಸ್ನೆಸ್ ಮ್ಯಾನ್ ಬಗ್ಗೆನೇ ನಾನು ಮಾತಾಡ್ತಾ ಇರೋದು. ಅದು ಅಲ್ಲದೆ ಸೂರ್ಯಕ್ಕೆ ಹೇಳ್ತಾನೆ, ಪೌಡ್ರಮ್ಮ ಅವನು 4 ಲಕ್ಷ ಸಂಪಾದನೆ ಮಾಡಿದ್ರ ಬಗ್ಗೆ ಹೇಳಿದ್ನಲ್ಲ ನಿಮ್ಮ ಹತ್ರ, 4 ಲಕ್ಷ ಕಳ್ಕೊಂಡಿದ್ನಲ್ಲ ಅದ್ರ ಬಗ್ಗೆ ಹೇಳಿದಾನಾ ಅಂಥೇಳಿ ಕೇಳ್ತಾನೆ ಸೂರ್ಯ ಶಾಂತಿಗೆ. ಆಗ ರಂಗನಾಥ್ ಅವ್ರು ಕೇಳ್ತಾರೆ, ಏನೋ ಹೇಳ್ತಾ ಇದೆಯಾ ಸೂರ್ಯ, 4 ಲಕ್ಷ ಕಳ್ಕೊಂಡಿದ್ದಾನಾ ಮನೋಜ್ ಅಂತೇಳಿ ಪ್ರಶ್ನೆ ಮಾಡ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಹೌದಪ್ಪ, ಅವ್ರು ಯಾರೇ ಹೇಳಿದ್ನ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಈ ಬಿಸ್ನೆಸ್ ಮ್ಯಾನೇ ಹೇಳಿದ್ದು, ಅದನ್ನೆಲ್ಲ ನೀವು ಕೂತ್ಕೊಂಡು ನೋಡಿ ಅಂಥೇಳಿ ಟಿವಿನ ಆನ್ ಮಾಡ್ತಾನೆ. ಆ ರೆಕಾರ್ಡಿಂಗ್ನ ನೋಡಿ ಶಾಂತಿಗೆ ಶಾಕ್ ಆಗುತ್ತೆ. ಅದು ಅಲ್ಲದೆ ಮನೋಜ್ ಕೂಡ ಏನು ಹೇಳಬೇಕು ಅಂತ ಗೊತ್ತಾಗದೆ ಯೋಚನೆ ಮಾಡ್ತಾ ನಿಂತ್ಕೊಂಡು ಹೆದರ್ಕೊಂಡಿರ್ತಾನೆ. ಆ ರೆಕಾರ್ಡಿಂಗಲ್ಲಿ ಮನೋಜ್ ಹೇಳೋದನ್ನು ನೋಡಿ ರೋಹಿಣಿ ತುಂಬ ಕೋಪದಲ್ಲಿ ಅಳ್ತಾ ಅವನನ್ನೇ ನೋಡ್ತಾ ಇರ್ತಾರೆ. ಆಗ ರವಿ ಅವ್ರು ಹೇಳ್ತಾರೆ, ಏನು ಇವನು ಪೊಲೀಸ್ ಸ್ಟೇಷನಲ್ಲಿ ಈ ಥರ ಮಾತಾಡ್ತಾ ಇದ್ದಾರೆ ಅಂಥೇಳಿ ಪ್ರಶ್ನೆ ಕೇಳಿದಾಗ ಸೂರ್ಯ ಹೇಳ್ತಾನೆ, ಮನೋಜ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾನೆ ಅಂಥೇಳಿ. ಆಗ meena ಕೇಳ್ತಾರೆ, ರೀ ಇವ್ರ ಹತ್ರ ಐಟಮ್ ತಗೊಂಡು ಯಾರಾದರೂ ಯಾಮಾರಿಸಿದಾರಾ ಅಂಥೇಳಿ. ಅದಕ್ಕೆ ಸೂರ್ಯ ಅವ್ರು ಹೇಳ್ತಾರೆ, ಹೌದು, ಇವನು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಲ್ವಾ, ಭಾರಿ ಓದಿರೋನಲ್ವಾ, ಯಾರೋ ಇವನಿಗೆ ಇದು ಬ್ಲ್ಯಾಕ್ ಮನಿ, ನಮಗೆ ಬಿಲ್ ಬೇಡ ಅಂತ ಹೇಳಿ ಯಾಮಾರಿಸಿದ್ದಾರೆ ಅಂಥೇಳಿ ಹೇಳ್ತಾನೆ. ಅಷ್ಟರಲ್ಲಾಯಿತು ಅಂತ ಅನ್ಕೋಬೇಡ, ಅವ್ರ ಕಡೆಯವರೇ ಬಂದು ಇದು ಡೂಪ್ಲಿಕೇಟ್ ದುಡ್ಡು ಅಂತೇಳಿ ಆ ದುಡ್ಡನ್ನು ಎತ್ಕೊಂಡು ಎಗ್ರಪಿಟ್ಟಿದ್ದಾರೆ, ಈ ದಡ್ಡಂಗೆ ಏನೂ ಗೊತ್ತಾಗಲೇ ಇಲ್ಲ ಅಂಥೇಳಿ ಹೇಳ್ತಾಳೆ ಅಂತ ಸೂರ್ಯ ಬೈತಿರ್ತಾನೆ.
ಈ ಕಡೆ ರೋಹಿಣಿ ಅವ್ರಿಗೆ ಮನೋಜ್ಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ ಅಳ್ತಾ ಇರ್ತಾರೆ. ಈ ಕಡೆ ರಂಗನಾಥ್ ಅವರು ಮನೋಜ್ ಅವರನ್ನು ಕರೆದು ಏನು ನಡೀತಾ ಇದೆ ಇಲ್ಲಿ, ಹೇಳು, ಈಗಲಾದರೂ ಮಾತಾಡು ಅಂತೇಳಿ ಹೇಳ್ತಿರ್ತಾರೆ. ಮನೋಜ್ ಅವರು ಅದು ಅದು ಅಂತ ತಡವರಿಸ್ತಾ ಇರ್ತಾರೆ. ಅದನ್ನು ನೋಡಿ ರಂಗನಾಥ್ ಅವರು ಬಿಸ್ನೆಸ್ಸಲ್ಲಿ ಈ ಥರ ಯಾಮಾರೋದು ಸಹಜ, ಆದರೆ ನೀನು ಮನೆಯವ್ರಿಗೆ ಯಾಮಾರಿಸ್ತಾ ಇದೆಯಲ್ಲ, ಅದನ್ನು ನೋಡಿ ಬೇಜಾರಾಯಿತು ಅಂತೇಳಿ ಹೇಳ್ತಾರೆ ರಂಗನಾಥ್. ನಾನು ನೀನು ಬದಲಾಗಿದ್ದೀಯಾ ಅಂತ ಖುಷಿಪಟ್ಟಿದ್ದೆ, ಆದರೆ ನೀನು ಇವತ್ತಿಗೂ ಬದಲಾಗಿಲ್ಲ ಅಂತ ನೋಡಿ ಬೇಜಾರಾಯಿತು ಅಂತೇಳಿ ಹೇಳ್ತಾರೆ. ಅದು ಅಲ್ಲದೆ meena ರೋಹಿಣಿ ಅವರು ಕೇಳ್ತಾರೆ, ಏನು ನಡೀತಾ ಇದೆ ಇಲ್ಲಿ, ನೀವು ಬೇರೆ ಹೇಳ್ತಾ ಇದ್ರಿ ನಾವು ಸಂಪಾದನೆ ಮಾಡೋದನ್ನು ನೋಡಿ ಹೊಟ್ಟೆ ಉರ್ಕೋತೀರಾ ಅಂಥೇಳಿ, ಈ ರೀತಿನ ಸಂಪಾದನೆ ಮಾಡೋದು ಅಂತೇಳಿ ಹೇಳ್ತಾಳೆ ರೋಹಿಣಿಗೆ. ಆಗ ರೋಹಿಣಿ ಅವಮಾನದಲ್ಲಿ ಯಾಕೆ ಮನೋಜ್ ಅವರೇ ಹೀಗೆ ಮಾಡಿದ್ರಿ ಅಂಥೇಳಿ ಕೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಇಲ್ಲ ರೋಹಿಣಿ, ನೀನೆಲ್ಲಿ ಕೋಪ ಮಾಡ್ಕೋತೀಯ ಅಂಥೇಳಿ ಹೀಗೆ ಮಾಡಿದೆ ಅಂಥೇಳಿ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ನೀವು ದುಡ್ಡನ್ನ ಯಾಮಾರಿದ್ದೀರಾ ಅಂತ ಅಂದರೆ ನಿಮ್ಮ ಹತ್ರ ಹೇಗೆ 4 ಲಕ್ಷ ಬಂತು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ ಅಂತೇಳಿ ಹೇಳ್ತಾಳೆ ಮನೋಜ್ಗೆ. ಎಲ್ಲರಿಗೂ ದುಡ್ಡು ಕೊಟ್ಟಿದ್ದೀರಾ, ಮನೇಲೂ 1 ಲಕ್ಷ ಕೊಟ್ಟಿದ್ದೀರಾ, ಅದೇ ನಂಗೆ ಅರ್ಥ ಆಗ್ತಾ ಇಲ್ಲ, ಈಗಲಾದರೂ ನಿಜ ಹೇಳು ಅಂತ ಹೇಳಿ ಸೂರ್ಯ ಮನೋಜ್ಗೆ ಹೇಳ್ತಾನೆ. ಮನೋಜ್ ಭಯದಲ್ಲಿ ಹಿಂದೆ ಹಿಂದೆ ಹೋಗ್ತಿರ್ತಾನೆ. ಆಗ ಸೂರ್ಯ ಫುಲ್ ಕೋಪ ಮಾಡಿಕೊಂಡು, ಏನು ಈಗಲಾದರೂ ನಿಜ ಹೇಳು, ಅಲ್ಲಿ ನೀನು ಪೊಲೀಸ್ ಸ್ಟೇಷನ್ ಹೇಳ್ತಾ ಇದೆಯಲ್ಲ, ಹೇಗೆ ದುಡ್ಡು ರೆಡಿ ಮಾಡಿದೆ ಅಂತ ಹೇಳಿ ಅದನ್ನೇ ಹೇಳು ಅಂಥೇಳಿ ಮನೋಜ್ಗೆ ಹೇಳ್ತಾನೆ. ಮನೇಲಿ ಬೇರೆ ಎಷ್ಟೊಂದು ಸಮಸ್ಯೆ ನಡೀತಾ ಇದೆ, ಅದು ಅಲ್ಲದೆ ನಾನು ಯಾವ ಸಮಸ್ಯೆ ಬಗ್ಗೆ ಮಾತಾಡ್ತಿದ್ದೀನಿ ಅಂತೇಳಿ ನಿಂಗೆ ಬೇರೆ ಗೊತ್ತು, ಬೇಗ ಹೇಳು ಮನೋಜ ಅಂಥೇಳಿ ಸೂರ್ಯ ಹೇಳ್ತಾನೆ. ಎಲ್ಲಿ ಸೂರ್ಯ ಬಂದು ಮನೋಜ್ಗೆ ಹೊಡೆದು ಬಾಯಿ ಬಿಡಿಸ್ಬಿಟ್ರೆ ಅಂತ ಹೇಳಿ ಶಾಂತಿನೇ ಓಡ್ಕೊಂಬಂದು ಮನೋಜ್ಗೆ ಒಂದೇಟು ಹೊಡಿತಾಳೆ. ಶಾಂತಿ ಹೇಳ್ತಾಳೆ, ಹೊರಗಡೆ ಯಾಮಾರಿ ಬಂದಿದ್ದಲ್ಲದೆ ಮನೆಯವ್ರಿಗೂ ನೀನು ಯಾಮಾರ್ತಾ ಇದೀಯಾ ಅಂತೇಳಿ ಇನ್ನೊಂದು ಏಟು ಹೊಡಿತಾಳೆ. ಬರ್ತಾ ಇರೋ ಕೋಪಕ್ಕೆ ನಿನ್ನೇನು ಮಾಡಿಬಿಡ್ತೀನೋ ಗೊತ್ತಿಲ್ಲ ಅಂಥೇಳಿ ಶಾಂತಿ ಹೊಡಿತಾನೇ ಇರ್ತಾರೆ. ಶಾಂತಿ ಮಾಡ್ತಾ ಇರೋದನ್ನು ನೋಡಿದ್ರೆ ಸೂರ್ಯಂಗೆ ಅನುಮಾನ ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ, ಇವರಿಬ್ಬರದ್ದು ಏನೋ ಶಾಮಿಲ್ ಇರ್ಬೋದು ಅಂಥೇಳಿ. ಮತ್ತೆ ಹೊಡಿಬೇಡಿ ಅಂತ ಹೇಳಿ ರೋಹಿಣಿ ಬಿಡಿಸೋಕೆ ಟ್ರೈ ಮಾಡ್ತಾ ಇರ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಯಾಕೋ ನೀನು ನನ್ನ ಹತ್ರನೇ ಸುಳ್ಳು ಹೇಳಿದ್ಯಲ್ಲ ಅಂಥೇಳಿ ಹೊಡಿತಾ ಇರ್ತಾರೆ. ಈಗಲಾದರೂ ನಿಜ ಹೇಳು ಅಂಥೇಳಿ ಮನೋಜ್ ಹೇಳ್ತಾಳೆ. ಆಗ ಸೂರ್ಯ ರಂಗನಾಥ್ ಹೇಳ್ತಾರೆ, ಅಪ್ಪ ನನಗೆ ದುಡ್ಡು ಎಲ್ಲಿಂದ ಬಂತು ಅಂಥೇಳಿ ಗೊತ್ತು ಅಂತ ಹೇಳ್ತಾಳೆ. ಆಗ ಶಾಂತಿ ಇನ್ನೂ ಭಯದಲ್ಲಿ ಸೂರ್ಯಂಗೇನು ಮಾತಾಡೋಕೆ ಬಿಡೋದಿಲ್ಲ. ಶಾಂತಿ, ಏ ಮನೋಜ, ಆ ದುಡ್ಡು ಎಲ್ಲಿಂದ ಬಂತು ಹೇಳು ಹೇಳು ಅಂತ ಹೇಳಿ ಅವನಿಗೆ ಇನ್ನೊಂದೆರಡು ಏಟು ಹೊಡಿತಾರೆ. ನಾನು ಯಾರ ಹತ್ರನೋ ಸಾಲ ತೊಗೊಂಬಂದೆ ಅಂತ ಹೇಳು ಅಂತ ಹೇಳಿ ಆ್ಯಕ್ಟ್ ಮಾಡಿ ತೋರಿಸ್ತಾ ಇರ್ತಾಳೆ ಮನೋಜ್ಗೆ. ಏನು ಹೊರಗಡೆಯಿಂದ ಸಾಲ ತೊಗೊಂಬಂದು ಮನೆಗೆ ಕೊಟ್ಟಿಯಾ ಅಂಥೇಳಿ ಶಾಂತಿ ಕೇಳ್ತಾಳೆ. ಹೌದಮ್ಮ, ನಾನು ಹೊರಗಡೆ ನನ್ನ ಫ್ರೆಂಡ್ ಹತ್ರ ಸಾಲ ತಗೊಂಡೆ ಅಂಥೇಳಿ ಮನೋಜ್ ಹೇಳಲಿಕ್ಕೆ ಟ್ರೈ ಮಾಡ್ತಾನೆ.
ಅದನ್ನ ನೋಡಿ ಸೂರ್ಯ ಶಾಂತಿನೂ ಮತ್ತು ಮನೋಜ್ನ ಗುರಾಯಿಸ್ತಾ ಇರ್ತಾನೆ. ಶಾಂತಿ ಮತ್ತು ಮನೋಜ್ ಮಾಡೋದನ್ನು ನೋಡಿ meena ಕೂಡ ಅನ್ಕೋತಾಳೆ, ಇಲ್ಲೇನೋ ಸುಳ್ಳು ನಡೀತಾ ಇದೆ, ಬೇರೆ ಏನೋ ಸತ್ಯ ಇರಬೇಕು ಅನ್ಕೋತಾಳೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಯಾರು ನಿನ್ನ ಫ್ರೆಂಡು, ಅವ್ರು ಯಾರು ಅಂತ ಹೇಳು ಅಂತ ಅಂದಾಗ ಮನೋಜ್ ಹೇಳ್ತಾನೆ, ಪಾರ್ಕಲ್ಲೊಬ್ಬರು ಇರ್ತಾರಲ್ಲ ಅವನೇ ನನ್ನ ಫ್ರೆಂಡು ಅಂಥೇಳಿ ಹೇಳ್ತಾನೆ ಮನೋಜ್. ಆಗ ರವಿ ಹೇಳ್ತಾನೆ, ಇವ್ರು ಇರ್ಬೋದು, ಅವನ ಜೊತೆ ಅವಾಗವಾಗ ಪಾರ್ಕಲ್ಲಿ ಇವನೊಟ್ಟಿಗೆ ಮಲ್ಕೋತಾ ಇದ್ನಲ್ಲ ಅವನ ಫ್ರೆಂಡಾ ಅಂಥೇಳಿ ಪ್ರಶ್ನೆ ಮಾಡಿದಾಗ ಹೌದು ಅಂಥೇಳಿ ಹೇಳ್ತಾನೆ ಮನೋಜ್. ಆಗ ಶಾಂತಿ ಮತ್ತು ಮನೋಜ್ ಮಾಡೋ ನಾಟಕನ ನೋಡಿ ಸೂರ್ಯ ಗುರಾಯಿಸ್ತಾ ಇರ್ತಾನೆ. ಭಯದಲ್ಲಿ ಮನೋಜ್ ಹೇಳ್ತಾನೆ, ನನ್ನ ಫ್ರೆಂಡ್ ಬಡ್ಡಿಗೆ ದುಡ್ಡು ಕೊಡ್ತಾನೆ, ಅದಕ್ಕೆ ಅವನ ಹತ್ರನೇ ತಗೊಂಡೆ ಅಂತೇಳಿ ಹೇಳ್ತಾನೆ. ಈ ವಿಷಯನೆಲ್ಲ ನನಗೆ ಮೊದಲೇ ಯಾಕೆ ಹೇಳಲಿಲ್ಲ ಅಂತ ಹೇಳಿ ಶಾಂತಿ ಮತ್ತೆ ಮನೋಜ್ಗೆ ಹೊಡಿತಿರ್ತಾಳೆ. ಮಧ್ಯದಲ್ಲಿ ರೋಹಿಣಿ, ಅತ್ತೆ ಹೊಡಿಬೇಡಿ ಮನೋಜ್ಗೆ ಅಂತೇಳಿ ಹೇಳ್ತಿರ್ತಾಳೆ. ಆಗ ಶಾಂತಿ ಹೇಳ್ತಾರೆ, ನೋಡಮ್ಮ ನೋಡು, ನಿನ್ನ ಗಂಡ ಎಂಥ ಕೆಲಸ ಮಾಡಿದಾನೆ ಅಂಥೇಳಿ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಇವ್ರು ಯಾರನ್ನೋ ಯಾಮಾರ್ಸೋರಲ್ಲ ಅತ್ತೆ, ಇವರೇ ಯಾಮಾರಿ ಬಂದು ನಿಂತಿದ್ದಾರೆ ನೋಡಿ ಅಂತೇಳಿ ಹೇಳ್ತಾಳೆ. ಈ ಮಧ್ಯೆ ಸತ್ಯ ಹೇಗಾದರೂ ಆಚೆ ಬರಬೇಕು ಅಂಥೇಳಿ ಸೂರ್ಯ ಯೋಚನೆ ಮಾಡ್ತಾ ಇರ್ತಾನೆ. ರೋಹಿಣಿ ಹೇಳ್ತಾಳೆ, ಮನೋಜ್ಗೆ ಭಯ ಆಗಿರಬೇಕು, ಅದಕ್ಕೆ ಅವರೇನು ಹೇಳದೆ ಮುಚ್ಚಿಟ್ಟಿರಬೇಕು ಸತ್ಯ ಅಂತೇಳಿ ಹೇಳ್ತಾಳೆ. ಆದರೂ ಸುಳ್ಳು ಹೇಳಿದ ತಪ್ಪಲ್ವಾ ಅಂತ ಹೇಳಿ ರವಿ ರೋಹಿಣಿ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಹೌದು, ಅವರು ಅವ್ರ ದುಡ್ಡನ್ನೇ ತಾನೇ ಯಾಮಾರಿರೋದು, ಈ ಸೂರ್ಯ ಆಡೋದು ನೋಡಿದ್ರೆ ಅವನ ದುಡ್ಡನ್ನೇನೋ ಯಾಮಾರಿಸಿರೋ ಥರ ಮಾಡ್ತಾ ಇದ್ದಾನೆ ಅಂಥೇಳಿ ಹೇಳ್ತಾಳೆ. ಆಗ ಶ್ರುತಿ ಅವರು ಮನೋಜ್ಗೆ ಹೇಳ್ತಾರೆ, ಈ ಮನೇಲಿ ಎಲ್ಲರಿಗಿಂತ ಜಾಸ್ತಿ ಓದಿರೋದು ನೀವೇ, ನೀವೇ ಬುದ್ಧಿವಂತರು ಅಂತ ಅಂದ್ಕೊಂಡಿದ್ದೆ, ಆದರೆ ಅವ್ರು ಬಂದು ನಿಮಗೆ ಸ್ಕ್ಯಾಮ್ ಮಾಡಿದ್ದಾರೆ, ಅದ್ರ ಬಗ್ಗೆ ನಿಮಗೇನು ಗೊತ್ತೇ ಆಗಲಿಲ್ವಾ ಅಂತೇಳಿ ಪ್ರಶ್ನೆ ಮಾಡ್ತಾಳೆ ಮನೋಜ್ಗೆ. ಮನೋಜ್ ಯಾವುದೇ ಉತ್ತರ ಕೊಡದೆ ಸುಮ್ಮನೆ ನಿಂತಿರ್ತಾನೆ. ರಂಗನಾಥ್ ಅವ್ರು ಹೇಳ್ತಾರೆ, ನೀನು ಒಳ್ಳೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಲಿ ಅಂತ ನಿನ್ನ ಮಾವ ಬೇರೆ ನಿನಗೆ ದುಡ್ಡು ಕೊಟ್ಟಿದ್ರು, ನೀನು ಇಂಥ ದೊಡ್ಡ ಸ್ಕ್ಯಾಮಲ್ಲಿ ಸಿಗಾಕೊಂಡು ಎಲ್ಲ ಕಳ್ಕೊಂಡಿದ್ಯಾ ಅಂತ ಗೊತ್ತಾದರೆ ಅವ್ರಿಗೇನು ಬೇಜಾರಾಗಲ್ವಾ, ಅವ್ರು ನಿನ್ನ ಬಗ್ಗೆ ಏನು ಅಂದ್ಕೊಳ್ಳಲ್ಲ ಅಂತ ಹೇಳಿ ಕೇಳ್ತಾರೆ ಮನೋಜ್ಗೆ. ನೋಡ್ರಿ ನೋಡ್ರಿ ಏನು ಮಾಡ್ತಾ ಇದ್ದಾನೆ ಮನೋಜ ನೋಡಿ ಅಂತ ಹೇಳಿ ಇನ್ನೊಂದೆರಡು ಏಟು ಹೊಡಿತಾಳೆ ಮನೋಜ್ಗೆ. ಈ ಮನೋಜ ನನಗೆ ಮೋಸ ಮಾಡಿದ್ದಲ್ಲದೆ ನನಗೆ ಶೇರು ಶೇರು ಅಂತ ಕೊಡ್ತಾನಂತೆ ಅಂತ ಹೇಳಿ ಇನ್ನೊಂದೆರಡು ಏಟು ಹೊಡಿತಾಳೆ. ರಂಗನಾಥ್ ಅವ್ರು ಹೇಳ್ತಾರೆ, ನೀನು ಸಮಾಧಾನ ಮಾಡ್ಕೋ, ಅವನ್ನ ಮುದ್ದಾಗಿ ಬೆಳೆಸಿದ್ದು ನಿನ್ನ ತಪ್ಪು, ಇನ್ನೇನಾದರೂ ಅತಿಯಾಗಿ ಟೆನ್ಷನ್ ಮಾಡಿಕೊಂಡು ನಿಂಗೇನಾದರೂ ಆಗೋದ್ರೆ ಕಷ್ಟ ಅಂಥೇಳಿ ಶಾಂತಿಗೆ ಸಮಾಧಾನ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ ರಂಗನಾಥ್. ಆಗ ಶಾಂತಿ ಹೇಳ್ತಾರೆ, ಇವನು ಹೆತ್ತಿದ ತಪ್ಪಿಗೆ ಏನಾದರೂ ಆದರೆ ಆಗಲಿ ಬಿಡಿ ಅಂತೇಳಿ ಹೇಳ್ತಾಳೆ. ಅದು ಅಲ್ಲದೆ ನಿನ್ನ ಮುಖ ನನಗೆ ತೋರಿಸ್ಲೇಬೇಡ, ಹೊರಟೋಗು ಮನೋಜ ಅಂಥೇಳಿ ಬೈತಾಳೆ ಶಾಂತಿ. ನಿನಗೆ ಯಾವಾಗ ಬುದ್ಧಿ ಬರುತ್ತೋ ಏನೋ ಗೊತ್ತಿಲ್ಲ, ಯಾವಾಗ ಬದಲಾಗ್ತೀಯೋ ಏನೋ ಗೊತ್ತಿಲ್ಲ ಅಂತ ಹೇಳಿ ರಂಗನಾಥ್ ಅವರು ಕೂಡ ಅಲ್ಲಿಂದ ಹೊರಟು ಬಿಡ್ತಾರೆ.
ಆಗ ರೋಹಿಣಿ, ಮನೋಜ್ ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂಥೇಳಿ ಕೋಪದಲ್ಲಿ ಎಳ್ಕೊಂಡು ರೂಮಿಗೆ ಹೋಗ್ತಾಳೆ. ಆಗ meena ಹೇಳ್ತಾಳೆ, ನೀವು ವಿಡಿಯೋ ಪ್ಲೇ ಮಾಡಿ ನೋಡಿ, ಇವ್ರು ನನ್ನ ಒಡವೆನೆಲ್ಲ ಎತ್ಕೊಂಡು ಹೋಗಿರ್ಬೋದು ಅಂತ ಅಂದ್ಕೊಂಡಿದ್ದೆ, ಆದರೆ ಇವ್ರು ನೋಡಿದ್ರೆ ಸಾಲ ಮಾಡಿ ತಂದಿರೋದು ಅಂತ ಹೇಳ್ತಿದ್ದಾರಲ್ಲ ಅಂಥೇಳಿ ಹೇಳ್ತಾಳೆ meena ಸೂರ್ಯಗೆ. ಆಗ ಸೂರ್ಯ ಹೇಳ್ತಾನೆ, ಬರೀ ಅರ್ಧ ಸತ್ಯ ಹೊರಗಡೆ ಬಂದಿದೆ, ಈ ಪೆಂಗೆ ಹೇಳಿದಾನಲ್ಲ ಅವನ ಫ್ರೆಂಡ್ ಹತ್ರ ಸಾಲ ಮಾಡಿ ದುಡ್ಡು ತೊಗೊಂಬಂದಿದ್ದೀನಿ ಅಂತ ಹೇಳಿ, ಅವನ ಫ್ರೆಂಡ್ ಹತ್ರನೂ ಹೋಗಿ ನಾನು ವಿಚಾರಿಸ್ತೀನಿ, ಅವಾಗ ಏನಾಗಿದೆ ಅಂತೇಳಿ ಗೊತ್ತಾಗುತ್ತೆ ಅಂತೇಳಿ ಹೇಳ್ತಾನೆ ಸೂರ್ಯ ಮೀನಾಗೆ. ರೋಹಿಣಿ ಮನೋಜನ ರೂಮಿಗೆ ಕರ್ಕೊಂಡು ಹೋಗಿ ಎಗ್ಗ ಮುಗ್ಗ ಬೈತಾ ಇರ್ತಾಳೆ. ಅದು ಅಲ್ಲದೆ ನೀವು ನನ್ನನ್ನು ಯಾಕೆ ಯಾಮಾರಿಸ್ಬಿಟ್ಟಿರಿ ಅಂಥೇಳಿ ಪ್ರಶ್ನೆ ಕೇಳ್ತಾಳೆ. ಶುರು ಮಾಡಿ ಸ್ವಲ್ಪ ದಿನಕ್ಕೆ ನಾನು ಯಾಮಾರ್ಬಿಟ್ಟೆ ಅಂಥೇಳಿ ಹೇಗೆ ಮನೆಗೆ ಬಂದು ಹೇಳಲಿ ಅಂಥೇಳಿ ಹೇಳ್ತಾನೆ ಮನೋಜ್. ಹತ್ರ ಆದರೂ ಹೇಳ್ಕೊಬೋದಿತ್ತಲ್ಲ ನೀವು ಅಂತೇಳಿ ಹೇಳ್ತಾಳೆ ರೋಹಿಣಿ. ನಿನ್ನ ಹತ್ರ ಹೇಳ್ಕೊಳ್ಳೋಕೆ ನಂಗೆ ಇನ್ನೂ ಭಯ ಆಗೋಯ್ತು, ಯಾಕಂದರೆ ನೀನು ಎಲ್ಲಾದರೂ ಮುಟ್ಟಾಳ ಅಂತ ಅಂದ್ಕೊಂಡ್ಬಿಟ್ರೆ ಏನು ಮಾಡೋದು ಅಂಥೇಳಿ ಈ ವಿಷಯ ನಿನ್ನ ಹತ್ರ ಹೇಳಲೇ ಇಲ್ಲ ಅಂಥೇಳಿ ಹೇಳ್ತಾನೆ ಮನೋಜ್ ರೋಹಿಣಿಗೆ. ಆಗ ರೋಹಿಣಿ ಹೇಳ್ತಾಳೆ, ನಾನು ನಿಮ್ಮ ಗಂಡ, ನನ್ನ ಹತ್ರ ಹೇಳ್ಕೊಡೋದ್ರಲ್ಲಿ ಏನು ಬೇಜಾರಿದೆ ಅಂಥೇಳಿ ಹೇಳ್ತಾಳೆ. ರೋಹಿಣಿ ಹೇಳ್ತಾಳೆ, ಈ ಬಿಸ್ನೆಸ್ಸಲ್ಲಿ ಇದೆಲ್ಲ ಕಾಮನ್ನು, ಆದರೆ ನೀವು ಮಾಡಿರೋ ಒಂದೇ ಒಂದು ತಪ್ಪೇನು ಅಂತ ಅಂದರೆ ಬಿಲ್ ಕೊಡ್ದೇನೆ ನೀವು ಐಟಮ್ ಕೊಟ್ಟಿದ್ರಲ್ಲ ಅದೇ ತಪ್ಪು ಅಂತೇಳಿ ಹೇಳ್ತಾಳೆ ರೋಹಿಣಿ ಮನೋಜ್ಗೆ. ಆಗ ಮನೋಜ್ ಹೇಳ್ತಾನೆ, ಎಲ್ಲಿ ಬಂದಿರೋ ಕಸ್ಟಮರ್ ಹಾಗೆ ಹೊರಟ್ಬಿಡ್ತಾರೋ ಏನೋ ಅಂಥೇಳಿ ಯಾಮಾರಿ ಈ ಥರ ಮಾಡೋಕೆ ಹೋದೆ ಅಂಥೇಳಿ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಈ ವಿಷಯನ ನಂಗೆ ಮುಂಚೆನೇ ಹೇಳಿದರೆ ನಾನು ಬೇರೆ ರೀತಿಯಲ್ಲಿ ಡೀಲ್ ಮಾಡ್ತಾ ಇದ್ದೆ, ಈಗ ನೋಡಿ ನೀವು ನನ್ನಿಂದಲೂ ಸತ್ಯ ಮುಚ್ಚಿಟ್ಟಿದ್ದಕ್ಕೆ ಆ ಸೂರ್ಯ ನಮ್ಮ ಮೇಲೆ ಹೇಗೆ ಎಗರಾಡ್ದ ನೋಡಿ. ಅದು ಅಲ್ಲದೆ ಯಾವಾಗಲೂ ನಿಮಗೆ ಸಪೋರ್ಟ್ ಮಾಡ್ತಿದ್ದ ಅತ್ತೆ ಬೇರೆ ನಿಮ್ಮ ಮೇಲೆ ಟೆನ್ಷನ್ ಮಾಡಿಕೊಂಡು ಎಷ್ಟು ಎಗರಾಡ್ಬಿಟ್ರು ನೋಡಿದ್ರಾ ಅಂತೇಳಿ ಹೇಳ್ತಾಳೆ ರೋಹಿಣಿ ಮನೋಜ್ಗೆ. ರೋಹಿಣಿ, ಈ ವಿಷಯ ಆಲ್ರೆಡಿ ಅಮ್ಮಂಗೆ ಗೊತ್ತು ಅಂಥೇಳಿ ಮನೋಜ್ ಹೇಳ್ತಾನೆ. ರೋಹಿಣಿ ಆಗಲೇ ನಿಮ್ಮ ಅಮ್ಮಂಗೆ ಗೊತ್ತಾ ಅಂತ ಹೇಳಿದ್ದಕ್ಕೆ, ಹೌದು, ಈ ಸೂರ್ಯನಿಂದ ನನ್ನನ್ನು ಕಾಪಾಡೋದಕ್ಕೋಸ್ಕರನೇ ಅಮ್ಮ ನನ್ನನ್ನು ಆ ಥರ ಹೊಡೆದಿದ್ದು ಅಂಥೇಳಿ ಮನೋಜ್ ಹೇಳ್ತಾನೆ ರೋಹಿಣಿಗೆ. ಆಗ ರೋಹಿಣಿ ಹೇಳ್ತಾಳೆ, ಸರಿ ನೀವು ಯಾಮಾರಿದ್ರಿ ಓಕೆ, ನಿಮ್ಮ ಫ್ರೆಂಡ್ ಹತ್ರ ಸಾಲ ಮಾಡಿ ನೀವು ಪ್ರಾಫಿಟ್ನ ತೋರಿಸಿದ್ರಲ್ವಾ, ಈ ವಿಷಯಕ್ಕೆ ಸೂರ್ಯ ಯಾಕೆ ಕೋಪ ಮಾಡ್ಕೊಂಡಿದ್ದಾರೆ ಅಂಥೇಳಿ ಪ್ರಶ್ನೆ ಮಾಡ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಇಲ್ಲ ರೋಹಿಣಿ, ನಾನು ನಿಂಗೆ ಇನ್ನೊಂದು ಸತ್ಯ ಹೇಳ್ತೀನಿ, ನೀನು ಕೋಪ ಮಾಡ್ಕೋಬೇಡ ಅಂತ ಹೇಳಿ ಹೇಳ್ತಾಳೆ. ನಾನು ನನ್ನ ಫ್ರೆಂಡ್ ಹತ್ರ ಸಾಲ ತೊಗೊಂಡಿಲ್ಲ ರೋಹಿಣಿ ಅಂಥೇಳಿ ಹೇಳ್ತಾನೆ ಮನೋಜ್. ಹಾಗಾದರೆ ದುಡ್ಡು ಎಲ್ಲಿಂದ ಬಂತು ಅಂಥೇಳಿ ರೋಹಿಣಿ ಪ್ರಶ್ನೆ ಮಾಡಿದಾಗ ಮನೋಜ್ ಅದು ಅದು ಅಂತ ಹೇಳಿ ತಡವರಿಸ್ತಾನೆ. ಆಗ ರೋಹಿಣಿ, ನೀವಿನ್ನೂ ಏನೂ ನನ್ನ ಹತ್ರ ಮುಚ್ಚಿಡಬೇಡಿ ಹೇಳಿ ಅಂತ ಹೇಳಿ ಕೋಪದಲ್ಲಿ ಹೇಳ್ತಾಳೆ ರೋಹಿಣಿ ಮನೋಜ್ಗೆ. ಆಗ ಮನೋಜ್ ಹೇಳ್ತಾನೆ, meena ಒಡವೆನ ಅಮ್ಮನ ಹತ್ರ ಕೊಟ್ಟಿದ್ಲಲ್ಲ, ಆ ಒಡವೆನ ನಾನು ಮಾಡಿಬಿಟ್ಟೆ ಅಂತ ಹೇಳಿ ಹೇಳ್ತಾನೆ ಮನೋಜ್. ಆಗ ರೋಹಿಣಿ ಫುಲ್ ಶಾಕಲ್ಲಿ ಕೇಳ್ತಾಳೆ, ರೋಹಿಣಿನ ಒಡವೆನ ಡೂಪ್ಲಿಕೇಟ್ ಆಗಿ ತಂದಿಟ್ಟಿರೋದು ನೀವಾ ಅಂಥೇಳಿ ಪ್ರಶ್ನೆ ಮಾಡ್ತಾಳೆ. ಹೌದು, ಅದು ನಾನೇ ಮಾಡಿದ್ದು ಅಂಥೇಳಿ ಮನೋಜ್ ಒಪ್ಕೋತಾನೆ.
ಆಗ ರೋಹಿಣಿ, ಯಾಕ್ರಿ ನೀವು ಈ ಥರ ಮಾಡೋಕೆ ಹೋದ್ರಿ ಅಂತ ಹೇಳಿ ಅಳ್ತಾ ಇರ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ನೀವು ನಿಮ್ಮ ಬಿಸ್ನೆಸ್ಸಲ್ಲಿ ಯಾಮಾರಿದ್ರೂ ಪರವಾಗಿರಲಿಲ್ಲ, ಆದರೆ ಎಲ್ಲರ ಜೊತೆ ಒಂದೇ ಮನೇಲಿ ಇದ್ದುಕೊಂಡು ಅವ್ರ ಒಡವೆನೇ ಕದ್ಕೊಂಡು ಡೂಪ್ಲಿಕೇಟಾಗಿ ತಂದಿಟ್ಟು ಈ ಥರ ಯಾಮಾರಿಸ್ತಾ ಇದ್ದೀರಲ್ಲ, ಅದಕ್ಕೆ ಬೇಜಾರಾಗ್ತಾ ಇದೆ ಅಂಥೇಳಿ ಒಂದೇಟು ಹೊಡಿತಾಳೆ. ಆಗ ಮನೋಜ್ ಹೇಳ್ತಾನೆ, ನಂಗೆ ಬೇರೆ ಏನೂ ದಾರಿ ಕಾಣಿಸ್ಲಿಲ್ಲ, ಡೀಲರ್ಗೆ ಬೇರೆ ಅವತ್ತೇ ದುಡ್ಡು ಕೊಡಬೇಕಿತ್ತು, ಅದಕ್ಕೆ ಈ ಕೆಲಸ ಮಾಡಿದೆ ಅಂಥೇಳಿ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನಿಮಗೆ meena ಒಡವೆನೇ ಬೇಕಿತ್ತಾ? ಒಂದು ವೇಳೆ ಸೂರ್ಯಂಗೆ ಏನಾದರೂ ಗೊತ್ತಾಯಿತು ಅಂತ ಅಂದ್ಕೊಳ್ಳಿ, ಅವ್ರ ಕೋಪದಲ್ಲಿ meena ಅವ್ರ ತಮ್ಮನ ಕೈ ಮುರಿದಿದ್ರಲ್ಲ, ಅದೇ ರೀತಿ ನಿಮ್ಮ ಕೈ ಮುರಿಯೋದ್ರಲ್ಲೂ ಏನೂ ಬೇರೆ ಮಾತೇ ಇಲ್ಲ ಅಂತೇಳಿ ಹೇಳ್ತಾಳೆ ರೋಹಿಣಿ. ಆಗ ಮನೋಜ್ ಹೇಳ್ತಾನೆ, ಅದಕ್ಕೆ ಅಲ್ವಾ ಅಮ್ಮ ಮಧ್ಯದಲ್ಲಿ ಬಂದು ಎಲ್ಲ ಸರಿ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ರು ಅಂಥೇಳಿ. ಈಗೇನು ಅಮ್ಮ ಒಂದೆರಡೇಟು ಹೊಡೆದ ತಕ್ಷಣ ಸೂರ್ಯ ನಂಬಿಡ್ತಾನಾ? ಸೂರ್ಯಂಗೆ ಅಮ್ಮನ ಮೇಲೂ ನಂಬಿಕೆ ಇಲ್ಲ, ನಿಮ್ಮ ಮೇಲೂ ನಂಬಿಕೆ ಇಲ್ಲ, ಒಂದಲ್ಲ ಒಂದಿನ ಇದು ಹೊರಗಡೆ ಬಂದ್ಬಿಡುತ್ತೆ, ಆಗ ನಿಮ್ಮ ಕತೆ ಅಷ್ಟೇ ಅಂಥೇಳಿ ರೋಹಿಣಿ ಬೈತಾಳೆ ಮನೋಜ್ಗೆ. ಮನೋಜ್ ಹೇಳ್ತಾನೆ, ಸೂರ್ಯ ಸತ್ಯ ಕಂಡು ಹಿಡಿಯೋ ಅಷ್ಟರಲ್ಲಿ ನಾವು ಆ ಒಡವೆನ ಬದಲಾಯಿಸಿಟ್ಬಿಡೋಣ ಅಂಥೇಳಿ ಹೇಳ್ತಾನೆ. ಈ ಐಡಿಯಾನ ಅಮ್ಮನೇ ಕೊಟ್ಟಿರೋದು ಅಂಥೇಳಿ ಮನೋಜ್ ಹೇಳ್ತಾನೆ. ಇಷ್ಟರ ಮೇಲೆ ಆ ಒಡವೆ ಬೇರೆ ಬದಲಾಯಿಸೋಕ್ಕಾಗುತ್ತಾ? ಛೇ, ಅದು ಅಲ್ಲದೆ ನಾವು meena ದುಡ್ಡಿಂದಲೇ ನಾವು ಬದುಕ್ತಾ ಇದ್ದೀವಿ ಅಂತ ಆಗುತ್ತೆ, ನಿಮ್ಗೆ ಅಷ್ಟು ಬುದ್ಧಿ ಇಲ್ವೇನ್ರಿ ಅಂಥೇಳಿ ರೋಹಿಣಿ ಮನೋಜ್ಗೆ ಬೈತಾಳೆ. ನಿಮ್ಮ ಜೊತೆ ನನ್ನ ಮರ್ಯಾದೆನೂ ಹೋಯಿತು ಅಂಥೇಳಿ ರೋಹಿಣಿ ಮನೋಜ್ಗೆ ಸಿಕ್ಕಾಪಟ್ಟೆ ಬೈತಾಳೆ. ಸಾರಿ, ಕಣ್ಮುಚ್ಚಿ ಕಣ್ ತೆರೆಯೋಷ್ಟರಲ್ಲಿ ಹೀಗೆಲ್ಲ ಆಗೋಯ್ತು, ಇನ್ನು ಮುಂದೆ ನೀನು ಕೇಳದೆ ನಾನೇನು ಮಾಡಲ್ಲ, ಸಾರಿ ಅಂಥೇಳಿ ರೋಹಿಣಿಗೆ ಮನೋಜ್ ಕೇಳ್ಕೊತಾನೆ. ಈ ವಿಷಯ ಏನಾದರೂ ಹೊರಗಡೆ ಬಂತಂದರೆ ಸೂರ್ಯ ನಮ್ಮನ್ನು ನೆಮ್ಮದಿಯಾಗಿರೋಕೆ ಬಿಡೋದಿಲ್ಲ, ಈ ವಿಷಯ ಹೊರಗಡೆ ಬರದೇ ಇರೋ ಥರ ನಾವು ಹೇಗಾದರೂ ಮಾಡಿ ಕಾಪಾಡ್ಕೋಬೇಕು ಅಂತೇಳಿ ರೋಹಿಣಿ ಹೇಳ್ತಾಳೆ ಮನೋಜ್ಗೆ. ಹಾಗೆಲ್ಲ ಗೊತ್ತಾಗೋದಿಲ್ಲ ಬಿಡು, ಹೇಗಾದರೂ ಮಾಡಿ ನಾನು ಸರಿ ಮಾಡ್ತೀನಿ ಅಂಥೇಳಿ ಮನೋಜ್ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಸರಿ ನೀವು ನಿಜ ಹೇಳಿದ್ದೀನಿ ನನ್ನ ಹತ್ರ ಅಂತ ಹೇಳಿ ನಿಮ್ಮ ಅಮ್ಮನ ಹತ್ರ ಹೇಳಬೇಡಿ ಅಂತೇಳಿ ಹೇಳ್ತಾಳೆ. ಯಾಕೆ ನಾ ಈ ವಿಷಯನ ಅಮ್ಮನಿಗೆ ಹೇಳಬಾರ್ದು ಅಂಥೇಳಿ ಮನೋಜ್ ಕೇಳಿದಾಗ, ಯಾಕೆ ನೀವು ನಿಮ್ಮ ಅಮ್ಮ ಹೇಳೋದು ಮಾತು ಮಾತ್ರ ಕೇಳೋದಾ, ನಾನು ಹೇಳಿದ್ನ ಕೇಳಿಸ್ಕೊಳ್ಳಲ್ವಾ ಅಂಥೇಳಿ ರೋಹಿಣಿ ಜೋರಾಗಿ ಬೈತಾಳೆ. ಮನೋಜ್ ಸರಿ ಸರಿ ಆಯಿತು, ನಾನು ಅಮ್ಮಂಗೇನು ಹೇಳೋದಿಲ್ಲ ಅಂಥೇಳಿ ಅಲ್ಲಿಂದ ಎದ್ದು ಹೋಗ್ತಾನೆ. ರೋಹಿಣಿ ಇರೋ ಸಮಸ್ಯೆ ಸಾಲದು ಅಂತ ಹೇಳಿ ಇನ್ನೊಂದು ಸಮಸ್ಯೆ ಬೇರೆ ಸೃಷ್ಟಿಯಾಗಿದೆ ಅಂಥೇಳಿ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ನಾನು ನಿಮ್ಮನ್ನು ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ. ಧನ್ಯವಾದಗಳು.